ಚಂದಾಗ ನೆನೆಕಿ ಒಣಕಿರ್ತೀವಲ್ರಿ, ತೊಗರಿ ನೆನೆಕಿ ಒಣಕಿರ್ತೀವಲ್ರಿ. ಅವಾಗ ಏನ್ ಮಳಗಿ ಮ್ಯಾಗ ಹೋಗಿ ಹಾಕಿ ಬಂದೀವಿ ಅಂತ ಹಿಂಗ ಬಿಡಬಾರ್ದ್ರಿ. ಅದ ಒಂದ್ ಸ್ವಲ್ಪ ಇದ ಮೈಯ ತೊಗರಿ ಹಾಕಿದ್ದೀರ, ಈ ಮೈ ಒಣಗಿರ್ತೈತಿ, ಬುಡ್ಕಿಂದು ಹೀರ್ಕೊಂಡ್ಬಿಡ್ತೈತ್ರಿ ನೀರದು. ಅದ ಬೆಂಬ್ಯಾಳಿ ಬೀಳುದ್ರಿ ಒಣ.
ಅಕ್ಕ ಎದ್ ನಿಂತಿ ಅಕ್ಕ? ಏ ಏ ಏ ಏ ಏ ಏ, ಅದಕ್ಕ ಹಿಡ್ಕೊಲ್ಲ ಹಬ್ಬ ಅಮ್ಮ. ಅಯ್ಯವ್ವ, ಏನ ಇದೈತಿ ಯವ್ವ, ಇದು ಗಂಡ್ಸು.
ನೀಟ್ ಟಚ್ ಐತಿ, ಜಾಸ್ತಿ ಇದೂನು ಇಲ್ಲ. ಇದ್ರಕಿನ ಬಾರ್ಡರ್ ಇಲ್ಲಿ ತನ ಇದ್ದು ಇದ್ದು ಎಂಬ್ರಾಯ್ಡಿಂಗ್ ಅದ್ ನಮಗ್ ಚಂದ ಅನ್ಸ್ಲಿಲ್ಲ ನನಗ. ಅದು ಕೆಳಗ್ ಚಂದ ಅನ್ಸುತ್ತ side.
Sorry ass DJ.
Hi friends, ಎಲ್ಲಾರು ಹೆಂಗದಿರಿ? ನಾವ್ ಆರಾಮದೀವಿ ನೋಡ್ರಿ. ನೀವ್ ಆರಾಮದಿರ ಅನ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ವಿಶೇಷ ಏನಪ್ಪಾ ಅಂತೇಳಿ ನಿಮ್ಗೆ ಅನಿಸ್ತಿರ್ಬೋದು. ಸರ್ ಸಿಸ್ಟರ್ ಏನೋ ಹೇಳ್ಬೇಕಂತೇಳಿ ರೆಡಿ ಆಗಿ ಕುಂತಾರ ಅಂತ ಹೇಳಿ. ಹೇಳಕ ಏನಿಲ್ಲ ನೋಡ್ರಿ, ನಾವು ಶಾಪಿಂಗ್ ಮಾಡಿದ್ವಲ್ಲ ನಿನ್ನೆ, ಅದು ಸೀರೆ ಹೆಂಗೈತಿ ಅಂತ ಹೇಳಿ ಅಲ್ಲಿ ಕೂಡ ನೋಡಿರಿ. ಇನ್ನೊಂದ್ಸಲನು ಸೀರೆ ತೋರ್ಸಿ, ಹುಡುಗರ್ ಬಟ್ಟೆ ತೋರ್ಸಿಲ್ಲ ನಾನ್ ನಿಮಗ, ಹುಡುಗರ್ ಬಟ್ಟೆ ಕೂಡ ತೋರಿಸಿ. ನೆಕ್ಸ್ಟ್ ಇನ್ನೂ ಒಂದ್ ಸೀರೆ ಐತಿ, ಆ ಸೀರೆನೂ ತೋರಿಸ್ಬೇಕಂತ ಹೇಳಿ ಇವತ್ತಿನ ವಿಡಿಯೋ ನಾನು ಸ್ಟಾರ್ಟ್ ಮಾಡಿದ್ನಿ. ಇದ್ರಕಿನ್ನ ಮುಂಚೆ ಏನ್ ಹೇಳ್ಬೇಕಪ್ಪ ಅಂತಂದ್ರ, ನನ್ ಖುಷಿ ನಿಮ್ ಜೊತೆಗೆ ಹೇಳ್ಕೋಬೇಕು, ಹಂಚ್ಕೋಬೇಕಂತ ಅನ್ಸಾತೈತಿ. ಹಂಗಾಗಿ ನಿಮ್ಗೆ ಹೇಳಾಕತ್ತೀನಿ ನೋಡ್ರಿ. ಇವಾಗ ನಾನ್ ಬಟ್ಟೆ ಶಾಪಿಂಗ್ ಮಾಡಿದ್ದೆ ಮಕ್ಕಳ ಜವಳಕ್ಕೋಸ್ಕರ ಅಂತ ಹೇಳಿ ಕಿಸಿ. ಪ್ರತಿಯೊಂದ್ ಹೆಣ್ಣಿಗೂ ಮದ್ವೆ ಆದ ತಕ್ಷಣ ಅದೊಂದ್ ಕನಸಿರುತ್ತ, ನಮಗ ಮಗು ಬೇಕು ಅಂತ ಹೇಳಿ. ನಾನು ಕೂಡ 3 ವರ್ಷ ಅದು ಕಷ್ಟ ಅಂದ್ರ ಬೇಕಿತ್ತಲ್ಲ ನಂಗ, ಇಲ್ಲಿ ಹೋದಾಗ ಯಾರು ಇರಂಗಿಲ್ಲ, ಬೇಜಾರ್ ಅಂತ ಹೇಳಿ ಬಾಳ ಕಾಲ ಕಳ್ದೀನಿ. ಯಾರು ನನ್ನ ವಿಡಿಯೋ ನೋಡೋರು ಕೊಟ್ರೇಶ ಮತ್ತ ಸೃಷ್ಟಿಯೋ ಶ್ರುತಿಯೋ ಅನ್ನೋರು ಕೂಡ ಕಮೆಂಟ್ ಹಾಕ್ತಿರಿ, ಪಾಪು ಇಲ್ಲ ನಮ್ಗ ಅಮ್ಮನ್ ಕೆಲ ಆಶೀರ್ವಾದ ಮಾಡಿಸ್ರಿ, ನೀವ್ ಕೇಳ್ಕೊರಿ ಸಿಸ್ಟರ ಅಂತ ಹೇಳಿ ಕೇಶಿ. ಕೊಟ್ರೇಶ್ ಅನ್ನೋರು ಒಂದ್ಸಲ ನಮ್ ಕಿವಿಗೆ ಕೊಟ್ಟು ಬಿಟ್ರ ಅಂತಾನು ಕೇಳಿರ್. ನೀವು ಬೇಜಾರ್ ಮಾಡ್ಕೋಬೇಡ್ರಿ. ದೇವ್ರೊಬ್ಬ ನಮ್ಮ ಮೇಲಿದ್ನು ಅಂತಂದ್ರ, ಕಣ್ ಅವ ದೇವ್ರ ಮನಸ್ ಮಾಡಿದ್ನು ಅಂತಂದ್ರ ಯಾವ್ದು ದೊಡ್ಡ ಆಗೋದಲ್ಲ. ಎಷ್ಟೇ ವರ್ಷ ಆಗ್ಲಕ್ಕ ಇವಾಗ ಯೂಟ್ಯೂಬ್ದೊಳಗ ಆತು, ಊರೊಳಗ ಆತು, ಎಲ್ಲಾ ಕಡೆ ನೋಡ್ತೀರಿ ನೀವು. ಎಷ್ಟೋ ಏಜ್ ಆದ್ಮೇಲೂ ಕೂಡ ನಾರ್ಮಲ್ ಆಗಿನೇ ಮಗು ಆಗ್ತಿರ್ತೈತಿ. ಇವ 7 ವರ್ಷ ಆಯ್ತು, 6 ವರ್ಷ ಆಯ್ತು ಅಂತ ಕೇಸಿ ಯಾರು ಕೂಡ ಬೇಜಾರ್ ಮಾಡ್ಕೋಬೇಡ್ರಿ. ಯಾಕಂದ್ರೆ ನಾವ್ ಎಷ್ಟೇ ಬೇಜಾರ್ ಮಾಡಿದ್ರು ನಿಮ್ ಎಫೆಕ್ಟ್ ನೀವು ಹಾಕ್ರಿ, ದೇವ್ರ ಆಶೀರ್ವಾದ ಮಾಡ್ತಾನ ಅಂತೇಳಿ ಮನೆಗೆ ಕುಂತ್ರ ಆಗಂಗಿಲ್ಲ. ಏನೋ ಒಂದ್ ಸಣ್ಣ ಪುಟ್ಟ ತೊಂದ್ರೆ ಇರ್ತದ, ಅದನ್ನ ನೀವು ನಿವಾರಿಸ್ಕೋಬೇಕು. ದವಾಖಾನಿಗೆ ಹೋಗಿ ಏನ್ ಪ್ರಾಬ್ಲಮ್ ಅದ ಅನ್ನೋದೆಲ್ಲ ಕಂಡ್ಕೋಬೇಕು ನೀವು. ಏನು ಪ್ರಾಬ್ಲಮ್ ಇಲ್ಲ ಅಂತಂದ್ರೆ ಆರಾಮ್ಸೆ ಆಗ್ತಿರ್ತಾವ, ಸ್ವಲ್ಪ ಲೇಟ್ ಆಕಿರ್ತಾವ, ಬೇಜಾರ್ ಮಾಡ್ಕೋಬೇಡ್ರಿ. ಅದ್ರ ನೋವು ಏನನ್ನ ನನಗೂ ಕೂಡ ಗೊತ್ತಾಗುತ್ತ, ಹೇಳಷ್ಟು ಸುಲಭ ಆಗುತ್ತ. ದೇವ್ರ ಆಶೀರ್ವಾದ ಮಾಡ್ತಾನ, ವೇಟ್ ಮಾಡ್ರಿ ಅಂತೇಳಿ. ಅದ್ರ ದಿನ ಕಳಿತಿರ್ತಾವಲ್ಲ, ನಿಮ್ಗೆ ಎಷ್ಟ ಬೇಜಾರು ಕಷ್ಟ ಆಗ್ತೈತಿ ಅಂತೇಳಿ ಅದ್ ನನಗ್ ಗೊತ್ತ. ಹಂಗಾಗಿ ಹೇಳಾಕತ್ತೀನಿ. ಇವತ್ತಿನ ಟೈಮಿಗೆ ಎರಡ್ ಮಗುವಾಗಿ ಒಂದೇ ಟೈಮಿಗೆ ಜೋಳ ತಗಸಾಕತ್ತೀನಿ ಅಂದ್ರೆ ಅದು ಖುಷಿ ನನಗೆ ಹೇಳ್ಕೊಳಕ. ಗಂಡು ಹೆಣ್ಣು ಅಂತಲ್ಲ, ಒಟ್ಟ ನನಗ ಎರಡು ಮಕ್ಕಳು ಅದಾವಪ್ಪ ಈ ಸದ್ಯಕ್ಕ ನಾನು ಜೋಳ ತೆಗ್ಯಾಕತ್ತೀನಿ.
ಅನ್ನೋ ಫೀಲೇ ಒಂಥರ ಬೇರೆ ನೋಡ್ರಿ. ಅದು ಇಷ್ಟ ಬೇಗ ಬೇಗನೆ ಅಂತ ಹೇಳಿ ಅಂತಂದ್ರ ಸಿಕ್ಕಾಪಟ್ಟೆ ಖುಷಿ. ಅದ್ರಾಗ ಎರಡು ಗಂಡ್ ಮಕ್ಳ ಅನ್ನೋದು ಅವ್ ಕೆಟ್ಟ ಹೆಣ್ಮಕ್ಳು ಚೂರ್ ಸೂಕ್ಷ್ಮ ಇರ್ತಾರ, ಗಂಡ್ ಹುಡುಗರಂತೂ ಸಿಕ್ಕಾಪಟ್ಟೆ ಗಲಾಟೆ, ಸಿಕ್ಕಾಪಟ್ಟೆ ಉಡಾಳ. ನಮ್ ಶ್ರೀ ಅಂತಿ ಹಬ್ಬ ಅವಂದ ಉಡಾತನ ಅಂತೂ ನೋಡಕ್ಕೆ ಆಗಂಗಿಲ್ಲ. ನೀವು ಬರೀ ವಿಡಿಯೋದೊಳಗ್ ನೋಡ್ಯಾರ ಶ್ರೀ ತುಂಬಾ ತುಂಟ ಅದನ, ಚೂಟಿ ಅದನ, ಹಂಗ ಹಿಂಗಂತೆ ಕಮೆಂಟ್ ಮಾಡ್ತೀರಿ. ಆದ್ರೆ ನೀವು ನೋಡೋ ವಿಡಿಯೋ ಬರೀ ಒಂದ್ 10 15 20 ನಿಮಿಷ 15 ನಿಮಿಷ ಅಷ್ಟೇ ಇರ್ತೈತಿ. ಅದ್ರೊಳಗೆ ನೀವು ಅಷ್ಟ ಅವ್ ಹೆಂಗ ಅಂತೇಳಿ ನೀವು ಕೂಡ ತಿಳ್ಕೊಂಡಿರ. ಆದ್ರ ದಿನ ಪೂರ್ತಿ ಹಿಡಿಯೋರ್ ನಾವು. ಇವಾಗೂ ಕೂಡ ನೋಡ್ರಿ, ಸಿರಿನಲ್ಲಿ ಬೇರೆದವರಿಗೆ ನೋಡ್ತೀರಿ ಹೊರಗೆ ಆಡಕತ್ತಾನ ಅಂತೇಳಿ ಮನೆಗೆ ನಿಂದ್ರಂಗಿಲ್ಲ. ಸಿಕ್ಕಾಪಟ್ಟೆ ಫ್ರೆಂಡ್ಸ್ ಅದಾರ ಅವಾಗ, ಸಿಕ್ಕಾಪಟ್ಟೆ ಹುಡುಗರ ಜೊತೆಗೆ ಆಟ ಆಡಕ್ ಅವ ಅಂತೂ ಫುಲ್ ಖುಷಿ ಒಳಗೆ ನೋಡ್ರಿ. ಹಂಗಾಗಿ ಆ ಓಂಕಾರ ಇವಾಗೆಲ್ಲಾ ಅವಂದು ಕೆಲ್ಸ ಸ್ಟಾರ್ಟ್ ಆಗೈತಿ. ಒಂದ್ ಜಗದ ಮ್ಯಾಗ ಹಾಕಿದ್ವಿ ಅಂದ್ರ ಇರಂಗಿಲ್ಲ, ಒಳತನ, ಹಿಂದಕ್ ಬರ್ತಾನ, ಮುಂದಕ್ ಹೋಗ್ತಾನ, ಅಂಬಾಗಾಲ ಹಚ್ತಾನ. ಇವಾಗ ಆಗ್ಲೇ ಅವ ಅಂಬಾಗಾಲ ಹಚ್ಚಿ ಒಂದ್ ಸ್ಟೆಪ್ ಎರಡ್ ಸ್ಟೆಪ್ ಮುಂದಕ್ ಬರ್ತಾನ, ನೆಕ್ಸ್ಟ್ ಬೀಳ್ತಾನ, ಏಳ್ತಾನ, ಒಂದ್ಸಲ ಈ ಸೈಡ್ ಬಡಸ್ಕೊತಾನ, ಒಂದ್ಸಲ ಈ ಸೈಡ್ ಬಡಸ್ಕೊತಾನ. ಮಕ್ಕಳಂದ್ರ ಸಾಮಾನ್ಯ ಇಲ್ರಿಪ್ಪ. ಎಲ್ಲರಿಗೂನು ಯಾರೆಲ್ಲಾ ಮಕ್ಕಳ ಆಸೆ ಪಡ್ತಿರ್ತೀರಿ ಎಲ್ಲಾರ್ಗು ಕೂಡ ಆಗ್ಲಿ. ನಂದು ಆಸೆ ಕೂಡ ಅದೇ ಐತಿ. ಈಗ ಎರಡು ಗಂಡ್ ಪಪ್ಪುಗ ಜವಳ ತಗ್ಸುದಂತಂದ್ರ ಎಲ್ಲಾರ್ಗಿ ಒಂಥರ ಖುಷಿ. ಇನ್ನೊಂದೇನಪ್ಪಾ ಅಂತಂದ್ರ ಸ್ವಲ್ಪ ಎಲ್ಲಾ ಟೈಮ್ಗಳು ಸುತ್ತಮುತ್ತ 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 ಆಗಿ ಬಂದ್ಬಿಟ್ಟವು. ಹೆಂಗಂದ್ರ ಆಗಸ್ಟ್ 23ನೇ ತಾರೀಕಿಗೆ ನಾವು ಜೋಳ ತಗಸ್ತೀವಿ. ಓಂಕಾರಂದು ಶ್ರೀದು ಇಬ್ಬರದು ಒಂದೇ ಟೈಮಿಗೆ ಜೋಳ ತಗಸ್ತೀವಿ, ಮನಿ ದೇವ್ರು ಅಂತೇಳಿ. ಮತ್ತ ಬಾಗಮ್ಮ ಅಂತಕ ಈ ತರ ಜೋಳದ ಐತ್ ನಮ್ದು. ಅದಕ್ಕಿನ್ನ ಮುಂಚೆ ಆಗಸ್ಟ್ 10ನೇ ತಾರೀಕಿಗೆ ಸವಿತಾ ಸಿಸ್ಟರ್ ಅವ್ರ ಮನಿ ಓಪನಿಂಗ್ ಐತಿ. ಇದು ವಿಡಿಯೋ ಓಪನಿಂಗ್ ಆದ್ಮೇಲೆ ಬರುತ್ತೋ ಅದಕ್ಕಿಂತ ಮುಂಚೆ ಬರುತ್ತೋ ಗೊತ್ತಿಲ್ಲ ನನಗ. ಯಾಕಂದ್ರ ನಮ್ಮ ವಿಡಿಯೋಗಳ ಕೆಲವೊಂದ್ 2-3 ದಿನ ವಿಡಿಯೋ ಕಂಟಿನ್ಯೂ ವಿಡಿಯೋ ಹಾಕಿದ್ರ ಮುಂಚೆನೆ ಬರ್ತೈತಿ, ಇಲ್ಲ ಅಂದ್ರ ವಿಡಿಯೋಗಳು ಗ್ಯಾಪ್ ಆಗಿ ಬರ್ತಾವು. ನಾನ್ ಭಾಳ ಜಲ್ದಿ ಶಾಪಿಂಗ್ ಮಾಡೀನಿ, ಇನ್ನೂ ಟೈಮ್ ಐತಿ ನನಗೆ ಜವಳ ತಗ್ಸಕ. ಆದ್ರೂ ಕೂಡ ಇಷ್ಟು ಜಲ್ದಿ ಅರ್ಬಿ ಶಾಪಿಂಗ್ ಮಾಡೀನಿ. ಯಾಕಂತಂದ್ರ ಇದು ಅದು ಬ್ಲೌಸ್ ಹೊಲಿಸ್ಕೋಬೇಕಂತ ಮಾಡಿ ನೋಡ್ರಿ. ಯಾವ ಸೀರೆನ್ ಬ್ಲೌಸ್ ಎಲ್ಲಾ ಒಂದ್ ಹಿಂದ್ ಒಂಥರ ಬೆನ್ ಇರ್ದಂಗ ಆಗ್ತಾವು. ಇವಾಗ ಮುಂಚೆ ಇದ್ದಿದ್ದ ನಮ್ಗ ಇವಾಗಿನ ಛಾತಿಗೆ ಡಿಫ್ರೆಂಟ್ ಇರ್ತೈತಿ ನೋಡ್ರಿ. ಹಂಗಾಗಿ ಬ್ಲೌಸ್ಗಳು ಯಾವ ಬರ್ತಿರಲ್ಲ, ಎಲ್ಲಾ ಫುಲ್ ಟೈಟ್ ಟೈಟ್ ಆಗ್ತಾವ. ಹೊಲ್ಗಿ ಬಿಚ್ಚಿದ್ರ ಅವ್ ಬ್ಲೌಸಿನ ಶೇಪ್ ಹೋಗ್ಬಿಡ್ತಾವ. ಹಂಗಾಗಿ ನಡಿತೈತಿ. ಸೀರೆ ಒಂದು ಹೊಸಾದ್ ಇರ್ತೈತಿ. ಮತ್ತ ಅದಕ್ಕೆ ಇವಾಗ ಎಲ್ಲಾ ಪಿಕೋ ಪಾಲ್ ಮದ್ವಿ ಟೈಮ್ದಾಗು ನಾವೆಲ್ಲ ಬ್ಲೌಸ್ ಹೊಲ್ಸ್ಕೊಂಡಿರ್ತೀವಲ್ಲ, ಸೀರೆ ಹೊಸವೇ ಇರ್ತಾವು. ನಾ ಬ್ಲೌಸ್ ಹೊಲಸ್ತೀನಿ ಮಮ್ಮಿ ಅಂತ ಹೇಳಿ ಬ್ಲೌಸ್ ಹೊಲ್ಸಿದ್ರ ಆತ್ ಅನ್ಕೊಂಡು ಇದನ್ ಮಾಡಿದ್ನಿ. ಪಿಕೋ ಪಾಲ್ ಕೊಡ್ಬೇಕು ಅನ್ನೋಷ್ಟೊತ್ತಿಗೆ ಮುಂಚೆ ನಿಮಗ್ ತೋರಿಸ್ಬೇಕು ಅನ್ಕೊಂಡು ಇದನ್ ವಿಡಿಯೋ ಮಾಡಾಕತ್ತೀನಿ. ಸವಿತಾ ಸಿಸ್ಟರ್ದು ಆಗಸ್ಟ್ 10ನೇ ತಾರೀಕಿಗೆ ಮನಿ ಓಪನಿಂಗ್, ನಮ್ದು ಆಗಸ್ಟ್ 23ನೇ ತಾರೀಕಿಗೆ ಶ್ರೀ ಹೇಳಾಕತ್ತೀನಿ. 10ನೇ ತಾರೀಕಿಗೆ ಅಕ್ಕನ ಮನಿ ಓಪನಿಂಗ್, ನೆಕ್ಸ್ಟ್ ಆಗಸ್ಟ್ 23ಕ್ಕ ನಮ್ಮ ಶ್ರೀದು ಓಂಕಾರಂದ ಜವಳ. 24ನೇ ತಾರೀಕು ಒಂದೇ ಗ್ಯಾಪ್ ರೀ. 25ಕ್ಕ ಶ್ರೀದು 2 ವರ್ಷದ ಬರ್ತಡೇ. ಎಷ್ಟು ವರ್ಷ ಎಷ್ಟು ದಿನ ನಮ್ ಶ್ರೀ ಒಂದ್ ವರ್ಷ ಅನ್ನೋದು ಕೂಡ ನಂಗೆ ಗೊತ್ತಾಗ್ಲಿಲ್ಲ. ಇವಾಗ ಎಷ್ಟ್ ಜಲ್ದಿ 2 ವರ್ಷ ಆದ್ ಅನ್ನೋದು ಕೂಡ ಗೊತ್ತಾಗ್ಲಿಲ್ಲ ನೋಡ್ರಿ. ಟೈಮು ಕಳಿ ದಿನ ನನಗ್ ಬಾಳ ಬೇಜಾರು ಬೋರ್ ಅನಸ್ತಿತ್ತು. ಇವತ್ತಿನ ದಿನ ಕಳಿಬೇಕಾದ್ರೆ ಬೇಜಾರು, ಅಪ್ಪ ಯಾವಾಗ ಜಲ್ದಿ ರಾತ್ರಿ ಆಗುತ್ತಾ, ಅವ್ರಿಬ್ರು ಯಾವಾಗ ಶಾಂತ್ ಮಲ್ಕೋತಾರ ಹಿಂಗ್ ಹಿಂಗ್ ಅನ್ಸತ್ತ. ಇವಾಗ ಹಿಂದಿಂದೆಲ್ಲ ನೆನ್ಪ್ ಮಾಡ್ಕೋತ ಹೋದ್ರ ಅವಾಗ ಪ್ರೆಗ್ನೆನ್ಸಿ ಆಗಿದ್ದೇ ಒಂಥರ ಪವಾಡ ಇದ್ದಂಗ. ನೆಕ್ಸ್ಟ್ ಶ್ರೀ ಒಂದ್ ವರ್ಷದ ಬರ್ಡೇ, ಅದ್ರ ನೆಕ್ಸ್ಟ್ ಇವಾಗ ಆಗ್ಲೇ ಗೊತ್ತೇ ಆಗತ್ತಿಲ್ಲ ನಂಗೆ ಹೆಂಗ 2ನೇ ವರ್ಷದ ಬರ್ಡೇ ಬಂತ್ ಅಂತೇಳಿ. ಫಸ್ಟ್ನೇ ವರ್ಷದ ಬರ್ಡೇದೊಳಗ ಊರಾಗ ಮಾಡ್ಬೇಕು ಇಲ್ಲಿ ಮಾಡ್ಬೇಕು ಅಂತೇಳಿ ಎಷ್ಟೆಲ್ಲಾ ಇದನ್ ಮಾಡಿದ್ನಿ ನಾನು. ಅಷ್ಟೊತ್ರ ಗೊತ್ತೇ ಆಗ್ಲಿಲ್ಲ ನಿಜಕ್ಕೂ ನನಗ. ಅದು ಓಂಕಾರನ್ ಇದ್ರೊಳಗ ಆಯ್ತೋ ಹೆಂಗಾಯ್ತೋ ಏನೋ ಗೊತ್ತೇ ಆಗತ್ತಿಲ್ಲ ನಿಜಕ್ಕೂನು. 2 ವರ್ಷದ ಬರ್ತಡೇ ಬರುತ್ತೆ ಆಗಸ್ಟ್ 25ಕ್ಕ ಶ್ರೀದು. ಮತ್ತೆ ಆಗಸ್ಟ್ 26ನೇ ತಾರೀಕಿಗೆ ಏನೈತಿ, ನಮ್ಮ ಕೊಳ್ಳೂರು ಕೊಟ್ಟೂರು ಬಸವೇಶ್ವರನ ಜಾತ್ರೆ ಐತಿ. ಆ ಜಾತ್ರೆ ಮುಗಿಸಿನೂ ಕೂಡ ನಾನು ಗೋವಾಕ ಹೋಗಲ್ಲ, ಯಾಕಂತಂದ್ರ ಮುಂದ್ ಗಣಪತಿ ಇರ್ತೈತಿ. ನಮ್ಮ ಓಂಕಾರನ್ ಪ್ರೆಗ್ನೆಂಟ್ ಇದ್ದಾಗ ಗಣಪತಿ ಇಟ್ಟಿದ್ರ ನೋಡ್ರಿ, ಅದನ್ನ ಹೊರಗಡೆ ಕೊಡಾಕ್ ಬರಲ್ಲ ಅಂತ, ಮನ್ಯಾಗ ಯಾರೋ ಪ್ರೆಗ್ನೆಂಟ್ ಇದ್ರ ಹೋಗ್ಯಾಕ್ ಬರಂಗಿಲ್ಲ ಅಂತ, ಈ ದಿನ ಆದ್ಮೇಲೆ ಇದ್ರಾಗ ನೀರಿಗ್ ಬಿಡಾಕ್ ಬರಂಗಿಲ್ಲ ಅಂತ. ಹಂಗಾಗಿ ಆ ಗಣಪತಿ ಇನ್ನು ನಮ್ಮ ಮನ್ಯಾಗ ಐತಿ. ಏನ್ ಅದು ಗಣಪತಿ ಇನ್ನೂ ಐತಿ ನೋಡ್ರಿ. ಹಂಗಾಗಿ ಅದನ್ನ ಮತ್ತ ಈ ಹೊಸ ಮನೆಯಾಗಿಂದ ನಾವ್ ಗಣಪತಿ ಇಡಾಕನು ಬಂದಿಲ್ಲ, ಕಳ್ಸೋ ಟೈಮ್ದಾಗೂ ಬಂದಿಲ್ಲ. ಮುಂದ ಜಾತ್ರೆ ಇರ್ತೈತಿ ಶ್ರಾವಣದಾಗ, ಹಂಗಾಗಿ ಮನೆಯವರು ಬಿಡಾಕ್ ಒಂದು ಟೈಮ್ ಹೋಗಾಕ್ ಒಂದ್ ಟೈಮ್ 15 ದಿನದಾಗ ಆಗಂಗಿಲ್ಲ. ಹಂಗಾಗಿ ಗಣಪತಿ ನಾವ್ ಬಂದೇ ಇಲ್ಲ. ಮುಂದ್ ಶ್ರಾವಣ ಇರ್ತೈತಲ್ರಿ, ಇನ್ನೊಂದ್ ಗಣಪತಿ ಕೂಡಿಸಿಂದ ಇದು ಜಾತ್ರೆ ಬಂದಿರ್ತಿದ್ವಿ. ಜಾತ್ರೆ ತನಾನು ನಮ್ಗ್ ನಿಂದ್ರ ಗಣಪತಿ ಕೂಡ್ಸೋ ತನಾನು ನಿಂದ್ರಾಕ್ ಹಾಕಿದ್ದಿಲ್ಲ. ಜಾತ್ರೆ ಮುಗಿದಿಂದನೇ ಗಣಪತಿ ಬರ್ತೈತಿ. ಯಾಕಂದ್ರೆ ನಾವ್ ಜಾತ್ರೆ ಅದೆಲ್ಲ ಮುಗಿಸ್ಕೊಂಡ್ ಕೇಸಿ ಊರಿಗ್ ಹೋಗ್ಬಿಡ್ತಿದ್ವಿ. ಮುಂದ್ ಗಣಪತಿಗೆ ನಿಂದಿರ್ತಿದ್ದಿಲ್ಲ. ನಿಂತಿದ್ವಿ ಅಂತಂದ್ರ ನಮ್ಮ ಮನೆಯವ್ರ ಮತ್ತ್ 15 ದಿನದಾಗ ಬರಾಕ್ ಹಾಕಿದ್ದಿಲ್ಲ. ಅವ್ರ ಮದ್ವಿಕಿನ್ನ ಮುಂಚೆ ಒಬ್ರೇ ಇದ್ದಾಗ ಬಂದಾರ, ನಾವು ಕೂಡ ಮಾಡೀವ್ರಿ. ಇದು ಪ್ರೆಗ್ನೆಂಟ್ ಆಗಕಿನ್ನ ಮುಂಚೆಕನ ನಾನ್ ಬಂದ್ ಬಿಟ್ಟಿದ್ನಿ ಅಂತಂದ್ರ ಗಣಪತಿ ತರ ನಿಂದಿರ್ತಿದ್ನಿ ಹಳಿ ಮನಿ ಒಳಗ್ ಇದ್ದಾಗ. ಅದ್ರ ಹೊಸ ಮನಿಗ್ ಅದೆಲ್ಲ ಬಂದಿದ್ದ ಜಾಸ್ತಿ ಗಣಪತಿದ ಇದನ್ ಮಾಡಿಲ್ಲ ನಾವು, ಅಲ್ಲೇ ಬರೀ ವಿಡಿಯೋದೊಳಗ ಅಷ್ಟೇ ನೋಡ್ತಿದ್ವಿ. ಈ 3 ವರ್ಷದಿಂದ ಅಂತ ನೆನ್ಸ್ಕೊಂಡ್ರ ಓಂ ಶ್ರೀ ಪ್ರೆಗ್ನೆನ್ಸಿ ಡೆಲಿವರಿ ಆಗಕ್ ಒಂದ್ 9 ತಿಂಗಳ, ಮತ್ ಇವಾಗ ಅದು ಒಂದ್ ವರ್ಷ ಸೆಕೆಂಡ್ ಹಿಂಗ್ ಮತ್ತೆ ದಿನ ಕಳೆದ್ ಬಿಡ್ರಿ. ಈ ವರ್ಷ ಅದನ್ನು ಯಾಕೆ ಬಾಕಿ ಉಳಿಸ್ಬೇಕಪ್ಪ, ಗಣಪತಿನೂ ನೋಡಿದ್ರ ಆಯ್ತು ಅನ್ಕೊಂಡೆ ಕೇಸಿ ಗಣಪತಿ ಮುಗಿಸ್ಕೊಂಡು ಹೋದ್ರಾತ್ ಅನ್ಕೊಂಡ ಫಿಕ್ಸ್ ಮಾಡ್ಕೊಂಡಿವಲ್ರಿ. ಜಾತ್ರೆ ಮುಗಿದಿಂದ ಕೂಡ ನಾವು ಊರಿಗೆ ಹೋಗಿಲ್ಲ. ಮತ್ ನಮ್ಮ ಮನೆಯವರು ಮತ್ತೆ ಬರ್ತಾರ. ಇರೋಷ್ಟ್ ದಿನ ಇವಾಗ ಸಿಕ್ಕಾಪಟ್ಟೆ ಹೋಗುದ್ ಇನ್ನು ಮುಂದ ಅಂದ್ರು ಕೂಡ ಒಂಥರ ಹೆಂಗೋ ಅನ್ಸತ್ತಿತ್ತು, ಇಷ್ಟ ದಿನ ಇದ್ಲಲ್ಲಪ್ಪ ಅಂತೇಳಿ. ಎಲ್ಲಾ ಸೈಕಲ್ ಸಿಸ್ಟರ್ ಅವರು ಕೂಡ ಮೊನ್ನೆ ಸೊಲ್ಲಾಪುರಕ್ಕೆ ಹೋಗಿ ಬಂದಿನಿ, ಇವಾಗ ನೆಕ್ಸ್ಟ್ ಓಪನಿಂಗ್ ಬರಬೇಕು ಅಂತ ಹೇಳಿ ಬಾಳ ಕಂಡೀಷನ್ ಮಾಡತ್ತಾಳ ಅಕ್ಕ. ನನ್ಗೂ ಕೂಡ ಇಷ್ಟ ಐತಿ. ಹುಡುಗರ ಜೊತೆ ಒಂದ್ ಪ್ರಾಬ್ಲಮ್ ನೋಡ್ರಿ, ಮೊನ್ನೆನೂ ಹೋಗಿ ಬಂದಿನಿ, ಇವಾಗೂ ಕೂಡ ಹೋಗುದಂತಂದ್ರ ನೋಡುನಂತ ಟೈಮ್ದಾಗ ಹೆಂಗಿರುತ್ತೋ ಏನು ಅಂತ ಹೇಳ್ತೈತಿ. ಅದ್ರೊಳಗ ಶ್ರಾವಣ ಶನಿವಾರ ಬರ್ತೀರಿ 10ನೇ ತಾರೀಕು. ಎಲ್ಲರಿಗೂ ಅಡ್ವಾನ್ಸ್ ಹೋಗಕ ಆಗಂಗಿಲ್ಲ, ಯಾಕಂದ್ರ ನಾವು ಕೂಡ ವರಮಹಾಲಕ್ಷ್ಮಿ ಪೂಜೆ ಮಾಡ್ತೀವಿ ಶ್ರಾವಣ ಶುಕ್ರವಾರ. ಸುಜಾತಕ್ಕನು ಕೂಡ ಮಾಡ್ತಾಳ, ರತ್ನಾಕನು ಮಾಡ್ತಾಳ ಶ್ರಾವಣ ಶುಕ್ರವಾರ. ಹಂಗಾಗಿ ಎಲ್ಲ ಒಂಥರ ಗಿಜಿ ಗಿಜಿ ಮಿಜಿ ಅನ್ನಂಗ್ ಆಗ್ಬಿಟ್ಟಾವು. ನೋಡೋಣ ಅಂತ ಎಲ್ಲ ಹೆಂಗ್ ಬರ್ತಂತ ಹೇಳಿ ಸೀರೆ ತೋರಿಸ್ತೀನಿ ಅಂತ ಹೇಳಿ ಜಾಸ್ತಿ ಟಾಪಿಕ್ ಹೇಳ್ತಾರಂತ ಯಾರು ಅನ್ಕೋಬೇಡ್ರಿ. ಬರ್ರಿ, ನಾನ್ ನಿಮ್ಗೆ ಸೀರೆ ತೋರಿಸ್ತೀನಂತ. ನೋಡಿರಲ್ರಿ ನಿನ್ನೆ ಎಷ್ಟ್ ಚಂದ ಕಾಣತ್ ಕಲರ್.
ಹ್ಮ್.
ಅಲ್ಲೇ ನೋಡಿರಿ ನೀವು ಅಂಗಡಿ ಒಳಗೇನೆ ಪೂರ್ತಿಯಾಗಿ. ಸಿಕ್ಕಾಪಟ್ಟೆ ನಂಗೆ ಇಷ್ಟ ಆಗಿದ್ದು ಸೀರೆ ಅಂತಂದ್ರೆ ಸದ್ಯಕ್ಕ ಇದೆ ಅನ್ಬೇಕು. ಮೂರ್ ಕಲರ್ ಇದ್ದು ನಾನು ಈ ಕಲರ್ ಚಾಯ್ಸ್ ಮಾಡ್ಕೊಂಡಿ. ಅಯ್ಯ, ಎಷ್ಟ್ ಚೆನ್ನಾಗ್ತೈತೆ ಓಂಕಾರ ಅವಾಜ್ ಕೇಳಿಸ್ತಿರ್ಬೋದು ನಿಮಗ. ಇಲ್ಲ ನೋಡ್ರಿ, ಇದು ಇನ್ನೊಂದೇನಪ್ಪಾ ಅಂತಂದ್ರ ಸ್ಟೋನು ಸಣ್ಣ ಸಣ್ಣ ಇದೇ ಕಲರ್ ಅದು, ಇದ್ರೊಳಗ ಇಷ್ಟೇ. ಅದ್ರ ಕೆಳಗೂ ಕೂಡ ಅದು ಎಂಬ್ರಾಯ್ಡಿಂಗ್ ವರ್ಕಿಂಗ್ ಐತಿ ಎಲ್ಲ. ಏನ್ ನಿಮಗ್ ಇದು ಗೋಲ್ಡನ್ ಕಲರ್ ಕಾಣುತ್ತ, ಪೂರ್ತಿ ಎಂಬ್ರಾಯ್ಡಿಂಗ್ ವರ್ಕ್, ನೀಟ್ ವರ್ಕ್ ನೋಡ್ರಿ. ಇದು ನೀಟ್ ಟಚ್ ಐತಿ, ಜಾಸ್ತಿ ಇದೂನು ಇಲ್ಲ. ಇದ್ರಕಿನ ಬಾರ್ಡರ್ ಇಲ್ಲಿ ತನ ಇದ್ದು ಎಂಬ್ರಾಯ್ಡಿಂಗ್ ಅದ್ ನಮಗ್ ಚಂದ ಅನ್ಸ್ಲಿಲ್ಲ ನನಗ. ಅದು ಕೆಳಗ್ ಚಂದ ಅನ್ಸುತ್ತ, ಸೈಡ್ ಮಾಡಕ್ ಆತು, ಸೈಡಿಗೆ ಅದಷ್ಟು ಚಂದ ಕಾಣಂಗಿಲ್ಲ ಅನ್ಕೊಂಡ ಪೂರ್ತಿ ಹೆವಿ ಗ್ರ್ಯಾಂಡ್ ಗ್ರ್ಯಾಂಡ್ ಅನ್ಸುತ್ತ ಅಂತ ಹೇಳಿ ನಾನ್ ಬಿಟ್ನಿ. ಇದು ಮತ್ತೆ ಕೆಳಗಡೆ ಈ ತರ ಅದ್ ನೋಡ್ರಿ, ಇದು ಅಂತೂ ಸಿಕ್ಕಾಪಟ್ಟೆ ಇದು ಕೊಡ್ತೈತಿ, ಲುಕ್ ಕೊಡುತ್ತೆ ಇದು. ಇದಕ್ಕ ಫಾಲ್ ಮಾಡಿಸ್ಬೇಕು, ಯಾಕಂದ್ರೆ ಹಿಂದೆ ಈ ತರ ಜರಿ ಇರುತ್ತ ನೋಡ್ರಿ, ಅದೆಲ್ಲ ಕಾಲಿಗೆ ಅದೆಲ್ಲ ಸಿಕ್ಕೊಂಡ್ ಇದು ಆಗ್ಬಾರ್ದು ಅನ್ಕೊಂಡು. ಈ ತರ ಸೀರೆ ಇದ್ದಿಲ್ಲ ನನ್ ಕಡೆ. ಇದ್ದು ಅಂದ್ರೂ ಕೂಡ ಸಿಂಪಲ್, ಫುಲ್ ಸಿಂಪಲ್ ಅರ್ಬಿ ಈ ತರ ಎಂಬ್ರಾಯ್ಡಿಂಗ್ ವರ್ಕಿಂಗ್ ಅದಂದ್ರೂ ಕೂಡ ಫುಲ್ ಪೂರ್ತಿ ಸಿಂಪಲ್ ಒಳಗಿದ್ದು, ಇಷ್ಟು ಗ್ರ್ಯಾಂಡ್ ಒಳಗಿಲ್ಲ. ಇದು ನೈಟ್ ಉಟ್ಕೋಬಹುದು, ನೈಟ್ ಫಂಕ್ಷನ್ ಈಗ ಅಥವಾ ಅಗ್ಲಿ ಟೈಮ್ದಾಗ ಉಟ್ಕೋಬಹುದು. ಕಲರ್ ಕೂಡ ಸಿಕ್ಕಾಪಟ್ಟೆ ಮಸ್ತ್ ಅನ್ಸುತ್ತಲ್ಲ ಚುಟ್ಟಿ.
ಹ್ಮ್.
ಬಾಳ ಇಷ್ಟಪಟ್ಟು ತಗೊಂಡಂತ ಸೀರೆ ನೋಡ್ರಿ. ನಾನ್ ಈ ಸೀರೆನೇ ಬಾಳ ಹುಡ್ಕಾಕತ್ತಿದ್ನಿ. ಅಂಗಡಿ ಕೂಡ ಬೇಜಾರಾಗಿದ್ದೆ ಇದಕ್ಕೋಸ್ಕರನೇ. ನನಗ ಫುಲ್ ಒಂಥರ ಬೇಜಾರ್ ಅನ್ಸ್ಬಿಟ್ಟಿತ್ತು, ಹೆಂಗಪ್ಪ ಆ ಸೀರೆನೇ ಸಿಗೋವಲ್ಲಲ್ಲ ನನಗ ಅಂತ ಹೇಳಿ. ಪೂರ್ತಿ ಸೀರೆ ಹಿಂಗೆ ಅದ್ ನೋಡ್ರಿ, ಕೆಳಗ್ ವರ್ಕ್ ಪೂರ್ತಿ ಹಿಂಗೆ ಅದ. ಏ ಕೊಡು ತಮ್ಮನ್ಗೆ, ಅದನ್ ಕೊಡ್ಬೇಡಪ್ಪ, ತಮ್ಮ ತಿಂತಾನ ಹೋಗಿ ದೂರಗಿ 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 ನೋಡ್ರಿ. ಇದಿಷ್ಟು ಬ್ಲೌಸ್ ಐತ್ ನೋಡ್ರಿ. ಇದು ಬ್ಲೌಸ್ ಹಿಂದ ಕೊಳ್ಳಿಗ್ ಬರ್ತೈತಿ. ಇದೇನೈತಿ ತೋಳಿಗೆ. ಬ್ಲೌಸ್ ಮಾತ್ರ ಗ್ರ್ಯಾಂಡ್ ಬಂದಿಲ್ಲ, ತುಂಬಾ ಸಿಂಪಲ್ ಒಳಗ್ ಬಂದದ್ ನೋಡ್ರಿ ಬ್ಲೌಸ್. ಪೂರ್ತಿ ಗ್ರ್ಯಾಂಡ್ ಬಂದಿಲ್ಲ, ಹಿಂದ ಕೊಳ್ಳ ಇಷ್ಟು ಬಂದೈತಿ. ನೆಕ್ಸ್ಟ್ ಏನೈತಿ ಇದೊಂದಿಷ್ಟು. ನಾನೇನೋ ಡಿಸೈನ್ ಕೂಡ ಮಾಡಕ್ ಬರಲ್ಲ, ಕೊಳ್ಳ ಒಂಥರ ಶೇಪ್ ಒಳಗೆ ಬಂದ್ಬಿಟ್ಟೈತ್ರಿ ಅದು. ಬಾಳ ಇದೇ ಮಾಡಿ ಹೊಲಿಬೇಕು ನೋಡ್ರಿ ಈ ಜಂಪರನ್ನ. ತೋಳೊಂದ್ ಈ ತರ ಬಂದವು, ಚಂದ ಐತಿ. ಇದು ಒಂದ್ ಸೀರೆ ಆಯ್ತಾ ರೀ. ಇನ್ನೊಂದ್ ಸೀರೆ ತೋರಿಸ್ತೀನಿ ನಾನು ನಿಮ್ಗೆ.
ಇದು ನೋಡ್ರಿ ಸೀರೆ ಈ ತರ ಐತಿ. ಕಲರ್ ಚೇಂಜ್ ಐತಿ, ಇದೇ ಕಲರ್ ಇಲ್ಲ, ಈ ಕಲರ್ ಪೂಜೆ ತಕ್ಕಂತಕೈತಿ. ಇದು ಬಿಜಾಪುರದಾಗ ನಮ್ಮ ಅಕ್ಕ ಮನಿ ಓಪನಿಂಗ್ ಮಾಡಿದ್ ನೋಡ್ರಿ. ಬಿಜಾಪುರ ಅಕ್ಕ, ಗಂಗು ಅಕ್ಕ ಅಂತ ಹೇಳಿ. ಏ ಶ್ರೀ ಬೀಳ್ತಿ ಕುರ್ಚಿ ಒಯ್ಬೇಡ ಶ್ರೀ, ಒಯ್ಬೇಡ ಮೇಲೆ. ಅವಾಗ ಅಕ್ಕ ನಮ್ಗೆಲ್ಲರಿಗೂ ಸೇಮ್ ಮಾಡ್ಯಾಳ, 4 ಜನಕ್ಕೂ ಕೂಡ ಹೆಚ್ಚು ಕಮ್ಮಿ ಮಾಡಿಲ್ಲ, ಪ್ರತಿಯೊಬ್ಬರಿಗೂ ಸೇಮ್ ಸೀರೆ ಕೊಟ್ಟಾಳ ಅಕ್ಕ. ಫುಲ್ ಮಸ್ತ್ ಅಂದ್ರೆ ಮಸ್ತ್ ಐತಿ, ಗ್ರ್ಯಾಂಡ್ ಒಳಗೈತಿ. ಇದು ಕೂಡ ಮಸ್ತ್ ಲುಕ್ ಅನ್ಸುತ್ತ ಸೀರೆ. ಇದು ಯಾವ ತರ ಐತೆ ಅಂತ ಹೇಳಿ ತೋರಿಸ್ತೀನಿ ನಿಮ್ಗ. ಇದು ಉಲ್ಟಾ ನೋಡ್ರಿ ಸೀರೆ ಸೆರಗಿದು.
ಬ್ಲೌಸ್ ಅದು.
ಇದು ಅಲ್ವೇ?
ಹಾ. ಹೌದು, ಅದಕ್ಕ ಸೆರ್ಗಿಗ್ ಗೊಂಡೆ ಐತಿ.
ಹಾ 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 ಕರೆಕ್ಟ್. ಸೆರಗಿನೂ ಹಿಂಗೆ ಬಂದೈತಲ್ಲ.
ಹ್ಮ್.
ಇದು ಬ್ಲೌಸ್ ನೋಡ್ರಿ, ಇದು ಹೊಟ್ಟೆಗಿದು ಮಸ್ತ್ ಐತ್ಲಾ?
ಹ್ಮ್.
ಮಸ್ತ್ ಅಂದ್ರೆ ಮಸ್ತ್ ಐತಿ. ಇದು ಈ ಕಲರ್ ಕೂಡ ನನ್ನ ಕಡೆ ಇದ್ದಿಲ್ಲ ನೋಡ್ರಿ. ಸೆರಗಿಗೆ ಗೊಂಡೆ ಬಂದಂಗ ಆಗೈತಲ್ಲ,
ಹ್ಮ್.
ಸೆರಗಿಗೆ ಗೊಂಡೆ ಬಂದೈತಿ ನೋಡ್ರಿ. ಸೆರಗು ಬ್ಲೌಸ್ ಸೇಮೇ ಅನ್ಸುತ್ತಾ. ಇದಕ್ಕ ಬ್ಲೌ ಇದು ಗೊಂಡೆ ಬಂದೈತಿ, ಅದು ಗೊಂಡೆ ಬಂದಿಲ್ಲ. ನೀಟ್ ವರ್ಕ್ ಐತಿ ಇದು ಕೂಡ. ಇದು ಕೂಡ ನಂಗೆ ನೀಟ್ ವರ್ಕ್. ಇದು ಬಾಳ ಹೈಟ್ ಇದ್ದಿದ್ದು ಐತ್ರಿ, ಹಿಂಗ ಇಷ್ಟ ಇಲ್ಲಿ ತನ ಹೈಟ್ ಇಲ್ಲ ಅಂದ್ರೆ ಹಿಂಗ್ ಬಳ್ಳಿ ಬಳ್ಳಿ ಇತ್ತಿದ್ದಿಲ್ಲ. ಇದು ಒಂಥರ ನೀಟ್ ಐತಿ ನೋಡ್ರಿ, ಇಲ್ಲಿ ಹಿಂಗ್ ನೀಟ್. ನಮ್ ಸೃಷ್ಟಿ ಅಂತ ಸಿಕ್ಕಾಪಟ್ಟೆ ಇಷ್ಟ ಆಗೈತಿ. ನಾ ಉಟ್ಕೊಂಡಿದ್ ಒಂದ್ಸಲ ಆಕಿನೂ ಉಟ್ಕೊಂಡ್ ಫೋಟೋ ಇಟ್ಟ ತೆಗಿಸ್ಕೊಳಕಾದ್ರ ಕಾಲೇಜ್ ಫಂಕ್ಷನ್ದಾಗ ಯಾವಾಗಾದ್ರೂ ಇದ್ರ ಉಟ್ಕೊಂಡ್ ಹೋಗ್ಲಕ್ಕ. ಇದು ನನ್ ಸೀರೆ, ಎರಡು ಸೀರೆ ಅದ್ ನೋಡ್ರಿ. ಹಿಂದಗಡೆ ಮಡಿಚಿಡ್ತೀನಿ. ಫಸ್ಟ್ ವಿಡಿಯೋನ ಇದು ಮಾಡ್ತೀನಿ, ಯಾಕಂದ್ರೆ ಲೆಂತಿ ಆಗುತ್ತಾ. ಈ ಸೀರೆ ಜೊತೆಗೆ ನಾನು ಲಂಗ ತಗೊಂಡಿನಿ ನೋಡ್ರಿ. ಈ ಸೀರೆ ಜೊತೆಗೆ ಲಂಗ ತಗೊಂಡಿನಿ. ಮತ್ತ ಬ್ಲೌಸ್ ಹೊಲ್ಕೊಳಕ ಅಸ್ತರ್ ಕೂಡ ತಗೊಂಡ್ಬಂದಿನಿ ನಾನು. ಅವಾಗನೇ ಒಮ್ಮೆ ಆಗ್ಲಿ ಅಂತ ಹೇಳ್ಕಿಸಿ. ಈಗ ನೆಕ್ಸ್ಟ್ ಬಂದು ಮಕ್ಕಳ ಬಟ್ಟೆ. ಏ ಅಮ್ಮ ಅಕ್ಕಾಳೆ ಅಕ್ಕಾಳ ಮನಿ ಬಾ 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 ಬಾ. ಇದು ನೋಡ್ರಿ, ಇದು ಶ್ರೀಗಾದ್ರೂ ಆಯ್ತು ಓಂಕಾರಗಾಯ್ತು ಎರಡು ಒಂದೇ ಸೈಜ್ ಅರ್ಬಿ ತಂದಿನ, ಹೆಚ್ಚು ಕಮ್ಮಿ ತಂದಿಲ್ಲ. ಯಾಕಂದ್ರ ಓಂಕಾರ ಚೂರ್ ದಮ್ ಆಗ್ತಾನ, ಶ್ರೀ ತೆಳಗ್ ಆಗ್ತಾನ. ಹಂಗಾಗಿ ಸೇಮ್ ಇನ್ನೊಂದ್ ಒಂದ್ ವರ್ಷ ಅನ್ನತ್ತಿಗೆ ಇಬ್ಬರದು ಸೇಮ್ ಬರ್ತೈತಿ, ಬಟ್ಟೆ ಏನ್ ಹೆಚ್ಚು ಕಮ್ಮಿ ಬರಂಗಿಲ್ಲ. ಇವಾಗ್ಲೇ ನಾನು ಶ್ರೀ ಟಿ ಶರ್ಟ್ ಗಳೆಲ್ಲ ಓಂಕಾರಕ್ ಹಾಕ್ತೀನಿ. ಸ್ವಲ್ಪ ಲೆಂತಿಗೆ ಜಾಸ್ತಿ ಆಗ್ತಾವ ಅನ್ನೋದ್ ಬಿಟ್ರ ಓಂಕಾರಗ ಶ್ರೀಗೆ ಸೇಮ್ ಟಿ ಶರ್ಟ್ ಗಳು ತಗೊಳೋದು ಈ ಸದ್ದ. ಹಂಗಾಗಿ ಇದನ್ನ ಓಮಗಾದ್ರೂ ಆಯ್ತು ಶ್ರೀಗಾದ್ರೂ ಆಯ್ತು ಅಂತ ತಗೊಂಡಿನಿ. ಮೊನ್ನೆ ತಂಗಿ ಇದು ಮಗುನ ತಂಗಿ ಮಗುನ ನಾಮಕರಣ ಟೈಮ್ದಾಗ ಓಂಕಾರ ಹಾಕಿದ್ದೆ ನೋಡ್ರಿ. ಅದು ಆ ತರ ಸೇಮ್ ಸಿಗ್ಲಿಲ್ಲ ನನಗ್ ಸೊಲ್ಲಾಪುರದಾಗೂ ಕೂಡ. ಆ ಡ್ರೆಸ್ ಈ ಡ್ರೆಸ್ ಇಬ್ಬರಿಗಿನ ಮ್ಯಾಚ್ ಆಗ್ತೈತಿ. ಯಾವ್ದಾದ್ರು ನಾನು ಹಾಕ್ಬೋದು ಒಂದಿನ ಅನ್ಕೊಂಡು ಇದನ್ನ ತಗೊಂಡಿನಿ ನೋಡ್ರಿ. ಆ ಡ್ರೆಸ್ಸಿಗೆ ಈ ಡ್ರೆಸ್ಸಿಗೆ ಮ್ಯಾಚ್ ಆಗ್ತೈತಿ. ಎರಡು ಹಾಕಿದ್ನಿ ಅಂತಂದ್ರ ಮ್ಯಾಚ್ ಆಗ್ತೈತಿ ಸೇಮ್ ಅದೇ ತರನೇ ಅದು ಇದು ಕೂಡ. ಅಂಗಿ ಇದನ್ನ ಮಮ್ಮಿ ಕೊಡ್ಸಿದ್ವಿ ಇವು ಜೋಳ ಕಾರ್ಯಕ್ರಮದಾಗ ಮಕ್ಕಳಿಗೆ ಅಂತ ಹೇಳ್ಕೇಸಿ. ಇದು ಒಂದ್ ಜೋಡಿ.
ಇದು ಕರಿ ಟಿ ಶರ್ಟ್ ತಗೊಂಡಿನಿ, ಕರಿದೈತಿ ಓಂಕಾರಂದು. ಮೊನ್ನೆ ಜೋಳದ ಹಾಕಿದ್ದು ಕರಿದೈತಿ. ಅದು ಈ ತರ ಅರ್ಬಿ ಅದ, ಇದೇ ತರ ಚಡ್ಡಿ ಅದ ಅದಕ್ಕ. ಆದ್ರ ಅದು ಕರಿ ಟಿ ಶರ್ಟ್ ಐತಿ. ಇದ್ ನನ್ ಕರಿ ಮತ್ತ ಇದು ಕಾಂಬಿನೇಷನ್ ಚಂದ ಅನಿಸ್ತು. ಓಂಕಾರ್ಗೂ ಹಾಕ್ಬೋದು, ಶ್ರೀಗ್ನು ಹಾಕ್ಬೋದ. ಅದು ಕರಿ ಟಿ ಶರ್ಟ್ ಓಂಕಾರ ಹಾಕಿದ್ನಿ ಅಂತಂದ್ರ ಇದು ಶ್ರೀಗ್ ಹಾಕ್ಬೋದು, ಇಲ್ಲ ಇದನ್ ಶ್ರೀಗ್ ಹಾಕಿದ್ರ ಅದು ಓಂಕಾರ ಹಾಕ್ಬೋದ. ಸೇಮ್ ಅನಸ್ತಾವ ಅನ್ಕೊಂಡ ಇದನ್ ತಗೊಂಡೆ ನೋಡ್ರಿ. ಇದು ಕಾಂಬಿನೇಷನ್ ಹೆಂಗ ಅದ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಚಂದ ಕಾಣತ್ತದ ಚುಟ್ಟಿ?
ಹ್ಮ್ ಹ್ಮ್.
ಸೇಮೇ ಸೈಜ್ ಹೆಚ್ಚು ಕಮ್ಮಿ ತಗೊಂಡಿಲ್ಲ ನಾನು, ಸೇಮ್ ತಗೊಂಡೆ ನೋಡ್ರಿ. ಓ ನೋಡ್ರಿ ಹೆಂಗ್ ಕಾಣಕತ್ತಾವ ಅಂತ ಹೇಳಿ ಪ್ಲೀಸ್ ನನಗ ಕಮೆಂಟ್ ಮಾಡಿ ಹೇಳ್ರಿ.
ಹ್ಮ್.
ನನಗಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಗೊಂಡಿನಿ. ಮಮ್ಮಿ ಒಂಥರ ಮೋದಿ ಡ್ರೆಸ್ ಇಲ್ಲ ಅಂತಂದ್ರ ಪ್ಯಾಂಟ್ ಇದ್ದು, ಜೀನ್ಸ್ ಪ್ಯಾಂಟ್ ಇದ್ದು, ಹಿಂಗ್ ಮ್ಯಾಕ್ ಕೋಟ್ ಇದ್ದು ಎಲ್ಲಾ ತಗ್ಸಿದ್ಲು. ನನಗ ನಿಜಕ್ಕೂ ಹೇಳ್ತೀನಿ, ನನಗ ಅವ್ ಹಾಕಾಕ ನನ್ಗೆ ಇಷ್ಟ ಅಂತಲ್ಲ, ಹುಡುಗರಿಗೆ ಕಂಫರ್ಟಬಲ್ ಆಗಂಗಿಲ್ಲ ನೋಡ್ರಿ. ನಾವ್ ಹಾಕೊಂಡು ಕಂಟಿನ್ಯೂ ಎಲ್ಲಾದ್ರೂ ಹೋಗ್ತೀವಿ, ಜಾಸ್ತಿ ಟೈಮ್ ಬಟ್ಟೆ ಹುಡುಗರ ಮೈ ಮ್ಯಾಗ ಇರ್ಬೇಕಪ್ಪ ಅಂತಂದ್ರ ಅವ್ರಿಗೆ ಕಂಫರ್ಟಬಲ್ ಆಗಲ್ಲ, ಕಿರಿಕಿರಿ ಅನಿಸ್ತಾವ ಮಕ್ಳಿಗೆ. ಲಾಸ್ಟ್ಗೆ ಏನಾಗತ್ತಪ್ಪ ಅಂದ್ರ ಮ್ಯಾಲೆ ಕೋಟ್ ತೆಗೆದಿಡ್ಬೇಕಾಗತ್ತ, ಮೋದಿ ಕೋಟ್ ತೆಗೆದಿಡ್ಬೇಕಾಗತ್ತ. ಜೀನ್ಸ್ ಪ್ಯಾಂಟ್ ಬಿಚ್ಚಿ ಚಡ್ಡಿ ಹಾಕಿದ್ರ ಅವ್ರಿಗೂ ಕೂಡ ರಿಲ್ಯಾಕ್ಸ್ ಅನ್ಸುತ್ತ. ಹಂಗಾಗಿ ನಮ್ ಜೀನ್ಸ್ ಬೇಡ, ಜೀನ್ಸ್ ಸಿಕ್ಕಾಪಟ್ಟೆ ಅದಾವ ಇವಾಗ. ನಾ ದೊಡ್ಡವರಾಗಿ ಅವ್ರ ಅಡ್ಡಾಡೋ ಟೈಮ್ದಾಗ ನೋಡಕ್ ಬರ್ತದ. ಈಗ ಚಡ್ಡಿನೇ ತಗೊಂಡ್ರೆ ಆಯ್ತು ಅನ್ಕೊಂಡ್ ಚಡ್ಡಿನೇ ತಗೊಂಡಿನಿ ಎರಡೂನು. ಮೂರ್ ಬ್ರ್ಯಾಂಡ್ ಅರ್ಬಿ ಅವು. ಓನಪ್ಪ ಓನ ಓಂಕಾರ ಯಾಕೋ ಒಂದ್ ಸ್ವಲ್ಪ ಕಿರಿಕಿರಿ ಮಾಡತ್ತಾನ. ಮಮ್ಮಿ ಗಿರಣಿ ಹೋಗ್ಯಾಳ್ರಿ. ಮಮ್ಮಿ ಬರೋಷ್ಟೊತ್ತಿಗೆನೆ ನೀನ್ ವಿಡಿಯೋ ಮಾಡಿಟ್ಟಿರೋ, ನಾನ್ ಹೋಗಿ ಬಂದ್ ಕಿಸಿ ಪಿಕೋಪ್ ಅಲ್ಲಿ ಕೊಟ್ ಬರ್ತೀನಿ ಅಂತ ಹೇಳ. ಬ್ಲೌಸ್ ಕೂಡ ಅಕ್ಕನೇ ಕಟ್ ಮಾಡ, ಅಲ್ಲೇ ಕಟ್ ಮಾಡ್ಸ್ಕೊಂಬ ಅಂತ ಹೇಳಿ. ಆಯ್ತ್ ಸರಿ ಅಂದಾಳ. ಇಷ್ಟಂತ ಐತ್ ನೋಡ್ರಿಪ್ಪ ನನ್ನ ಬಟ್ಟೆ ಜೋಳ ಕಾರ್ಯಕ್ರಮ ಶಾಪಿಂಗ್ ಹಿಂಗಂತೂ ಇತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡಿ ಹೇಳ್ರಿ. ಇನ್ನೊಂದು ಸೀರೆ ಪ್ರೈಸ್ ಹೇಳ್ತೀನಿ ನಾನ್ ನಿಮಗ. ಈ ಸೀರೆ ರೇಟ್ ಬಂದು 1500 ರೂಪಾಯಿ ನೋಡ್ರಿ ಇದಕ್ಕ. ಇದು ಒಂದ್ ಸೀರೆ ಮತ್ತ ಒಂದ್ ಲಂಗ ಸೇರಿ 1500 ರೂಪಾಯಿ ಕೊಟ್ಟಿವಿ. ಸೀರೆಗೆ ಎಷ್ಟ್ ಬಿತ್ತ ಏನೋ ಗೊತ್ತಿಲ್ಲ ನನಗ. ಲಂಗಕ್ಕಂತೂ 120, 150 ಹಿಂಗ್ ಲಂಗ ಇದ್ದೇ ಇರ್ತಾವ. ಅದೆರಡು ಸೇರೇನೆ ಅವ್ರ 1800 ಹೇಳಿದ್ರು ಲಾಸ್ಟ್. ಮುಂಚೆ 2000 ಹಿಂಗ್ ಎಷ್ಟೋ ಹೇಳಿ ಲಾಸ್ಟ್ 1800 ತಕ ನಿಂತಿದ್ರ. ಒಂದ್ ಲಂಗ ತಗೊಂಡಿದ್ವಿ. ನಮ್ಮ ಮಮ್ಮಿ ಕಾಡಿ ಬೇಡಿ ಏನೇನೋ ಮ್ಯಾಗ ಕೆಳಗ ಹೋಗಿ 1500 ರೂಪಾಯಿಕ ಸೀರೆ ಒಂದ್ ಲಂಗ ಬಂತು. ಮುಗಿಸ್ಬಿಟ್ಲು ಒಟ್ಟ. ನಾ ಎರಡು ಸೇರಿ 1500 ರೂಪಾಯಿ ಕೊಡ್ತೀನಿ ಅಂತೇಳಿ. ಲಂಗ ಹಬ್ಬ ಅಂದ್ರ 120, 100 ಇಲ್ಲಾಂದ್ರ 150. ಆದ್ರೆ ಇದು ಸ್ವಲ್ಪ ಚಲೋ ಲಂಗ ಐತಿ. 140, 150 ಕೊಡ್ತಾರಲ್ಲ, ಆ ತರ ಲಂಗ ಐತ್ರಿ ಇದು. ಇದು ಲಂಗ ಬಹುಶಃ ಸೀರೆಗೆ ಇದು 13.5 ಇರ್ಬೋದು, ಇಲ್ಲಾಂದ್ರ 1400 ಇರ್ಬೋದು. ಸೀರೆ ಇಷ್ಟ ರೇಟಿಗೆ ಇದು ಸೀರೆ ಬಿದ್ದದ. ಇದು ನಂಗೆ ಗೊತ್ತಿಲ್ಲ, ಅಕ್ಕ ಮಾಡಿದ ಸೀರೆ ಐತದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೀವು ನೋಡಕತ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ವಿಡಿಯೋ ಲೆಂತ್ ಜಾಸ್ತಿ ಇತ್ತಂದ್ರೆ ವಿಡಿಯೋ ಇಲ್ಲಿಗೆ ಎಂಡ್ ಕೊಡ್ತೀನಿ, ಇಲ್ಲ ಅಂತಂದ್ರ ವಿಡಿಯೋನ ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ. ನಮಸ್ತೆ. ಐತೆ ಇಲ್ಲ ಗಾಳಿ?
ಹಾ, ಬಂತ್ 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 ಬಂತ್. ಹಾಯ್ ಫ್ರೆಂಡ್ಸ, ನೋಡ್ರಿ ಮಮ್ಮಿ ಇನ್ನೇ ಈಗ ಬ್ಯಾಳಿ ಒಡ್ಸ್ಕೊಂಡ್ ಬಂದ್ಲ. ತೊಗರಿ ಬೇಳಿ ಮತ್ತ ಕಡ್ಲಿ ಬೇಳಿ ಎರಡು ಸೇರಿ ಒಡಸ್ಕೊಂಡ್ ಬಂದಾರ. ತೊಗರಿ ಬೇಳೆ ನಿಮಗ್ ಸನಿಯಕ್ ಹೋಗಿ ತೋರಿಸ್ತೀನಿ ಎಷ್ಟ್ ಮಸ್ತ್ ಆಗ್ಯಾವ ಅಂತೇಳಿ. ಈಗ ಒಂದ್ಸಲ ತೂರಿದ್ರ ಅಷ್ಟ ಕ್ಲೀನ್ ಆಗ್ಯಾವ ನೋಡ್ರಿ ಅವು. ಗಿಡ ನೋಡ್ ನೋಡ್ ತೂರ್ತಾರ ನೋಡ್ರಿ. ಬಿಡ್ತೀಗ ಬಿಡ್ತಗ.
ಒಂದ್ ತಟ್ಟು ಗಾಳಿ ಬಿಡ್ಲಿಕ್ಕನ್ನ ಮುಂದಕ್ಕೆ ಒಳ್ಳೆ.
ಹ್ಮ್ ಹ್ಮ್ ಆತ್ ನೋಡ್ರಿ, ಬಾಳಿ ತೋರಿಸ್ತೀನಿ ನಾ ನಿಮಗ.
ಬರ್ರಿ.
ಮರ ಮುಚ್ಚಾರ ತಗದ್ರ.
ಇವು ಕಡ್ಲಿ ಬ್ಯಾಳಿ, ಇವು ಕಡ್ಲಿ ಬ್ಯಾಳಿ, ಇವು ತೊಗರಿ ಬ್ಯಾಳಿ.
ಏನು ನಮ್ಮ ಮಮ್ಮಿ ಇನ್ನ ಒಂದ್ಸಲನು ಮರ ಹಚ್ಚಿಲ್ರಿ ಇದಕ್ಕ ತೊಗರಿ ಬ್ಯಾಳಿಗೆ. ಬರ್ರಿ ತೂರ್ಯಾಳ ನೋಡ್ರಿ ಅಷ್ಟೇ. ಒಂದ್ ಬೆನ್ಬ್ಯಾಳಿ ಬಿದ್ದಿಲ್ಲ, ಏನು ಬಿದ್ದಿಲ್ಲ. ಇವು ಸಣ್ಣ ಕಂಡ್ರಿ ಅಂತವೆ ಅವು ಬ್ಯಾಳೆ ಅಲ್ಲಾರ್ದ ಬಿದ್ದವು. ಆದ್ರೆ ಹಿಂಗ್ ಬೆನ್ಬ್ಯಾಳಿ ಇಂಥವೇನ್ ಅಂತಾರಲ್ಲ, ಅದ್ರಾಗ ನಮ್ಮ ಮಮ್ಮಿ ತೊಗರಿ ಸ್ವಚ್ಛ ಮಾಡೇ ಬ್ಯಾಳಿ ಹೊಡ್ಸ್ಕೊಂಡ್ ಬರ್ತಾಳ್ರಿ.
ಅಲ್ಲಿ ಕುಡಿಸ್ಬಿಡ್ಲೆ ನೀವು, ಏನ್ ಬೇಡ.
ಕೂಡ್ಸಲ್ಲ, ಅದಕ್ಕೇನಾಗುತ್ತ?
ಏನು ಬಾಳ ಇದು ಇಲ್ಲ. ಏನ್ ನೋಡಿ ಗುಂಡು ಪಂಡು ಹಿಡಿದು ಬಿಡ್ತಾವದಿಲ್ಲ.
ಹ್ಮ್ ಹ್ಮ್
ಇಲ್ಲ, ಅದ್ರಾಗ ಇಸಿದ್ರ ಅವು ಇವು ಒಂದೇ.
ಹೌದಾ?
ಸ್ವಲ್ಪ ಇದು ಹತ್ತಿದ್ವಲ್ಲ, ನಾನು ಇದು ಬೀಳ್ತಾವ ಅಂತ ಮಾಡಿದ್ದೆ ಬುರ್ಬುರಿ.
ಇಲ್ಲ, ಮ್ಯಾಲ್ ಮೇಲೆ ಆಗಿದ್ದು ಅಂದ್ರೆ ಏನಾಗಲ್ಲ ಅವು.
ಹಂಗೇನಾಗಿಲ್ಲ.
ನೋಡ್ರಿ ಮನ್ಯಾಗ ಬ್ಯಾಳಿ ಕೊಂಡ್ ತಿನ್ನೋರಿಗೆ ಎಷ್ಟ್ ಇದಾತೈತಿ. ಇವೆಲ್ಲಾ ಸ್ವಲ್ಪ ನಮ್ಮ ಮಮ್ಮಿ ಏನ್ ಹೊಲ ಇಲ್ರಿ, ಬಾಯಿ ಬಿಟ್ಟು ಏನಂತಾರಲ್ಲ ಮಮ್ಮಿ, ಬಾಯಿ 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 ಉಂಡ ನಾಡು ಏನು, ಬಾಯಿ ಉಂಡ ನಾಡು,
ಬೇಡ್ತೀವ್ರಿ, ಬೇಡಿ ಉಂಡು ಬಾಯಿ ನಾಡ್ ಕಾಣತ್ತೆ ಅಂತ ನೋಡ್ರಿ.
ನಾಡು.
ನಮ್ಗೆ ಇಲ್ಲ ಅಂತ ಹಿಂಗ್ ಬೇಡ್ತೀವಿ ನೋಡ್ರಿ, ಹೊಲ ಇಲ್ಲ ಯಾರಾಗ್ಲಿ. ಇವನ್ನಿಷ್ಟು ನಮ್ಮ ಮಗಳು ಕೊಟ್ಟಿದ್ದಾರೆ, ಇಲ್ಲಿ ಇವು ಕೋಳೂರವ್ರು ಕೊಟ್ಟಿದ್ದರು ಇವು ತೊಗರಿನ. ಇವು ಆ ಬ್ಯಾಳೆ ನೋಡ್ರಿ. ಇವು ಏನೈತಿ, ಮೊನ್ನೆ ನಮ್ಮ ಊರಿಗೆ ಹೋಗಿದ್ದೀನ್ರಿ ಮನ್ಮಂತ್ ನಾಳಿಗೆ, ನಮ್ಮ ಅಣ್ಣಾರ್ ಕೊಟ್ಟಿದ್ರು ತೊಗರಿ ಕಡ್ಲಿನ. ಮನ್ಮಂತ್ ನಾಳಾಗ ಹೋಗ್ತೀನಂತ ಮೊನ್ನೆ ಹೇಳೋಗಿನ್ರಿ, ಇವ್ರೇನ್ ಬಿಟ್ಟಾರ ಬಿಟ್ಟಿಲ್ಲ ಗೊತ್ತಿಲ್ಲ. ಮನ್ಮಂತ್ ನಾಳಿಗೆ ಹೋಗಿದ್ದು ನಮ್ಮ ಕಾಕನ್ ಮಗ ರೀ, ನಮ್ಮ ಅಣ್ಣಾರ್ ಕೊಟ್ಟಾರ ನೋಡ್ರಿ ಇವನ್ನ.
ಇನ್ನ ಬಂದಿಲ್ಲ.
ಅವ್ರ ಮನ್ಯಾಗ ಕಾಕನ್ ಮಗ ಕೊಟ್ಟನ್ರಿ. ಈಗ ನಮ್ಗೆ ಹಬ್ಬಕ್ಕೆ ಆಸರ ಅದು ನೋಡ್ರಿ, ಅವಿಸು ಇವಿಸು ಕೂಡಿ ನಾಗರಮೇಶ್ ಹಬ್ಬ ಬಂದೈತ್ರಿ. 4 ಸಾಮಾರ, 4 ಶುಕ್ರಾರ, ಮತ್ತ ಇದ್ರಾಗ ಮತ್ತೊಂದ್ ದಿವ್ಸ ಹತ್ತಿಟ್ಟು ಹತ್ತಿಟ್ಟು ಮತ್ತೊಂದ್ ದಿವ್ಸ ಸುಜಾ ಸವಿತಾಗ ಒಯ್ಬೇಕ್ರಿ. ಈಗ ಮನಿ ಐತಲ್ರಿ.
ನನ್ನ ತಿಳುವಳಿಕೆನಲ್ಲೇ ಫ್ರೆಂಡ್ಸ, ನಮ್ದು ಹೊಲ ಇಲ್ಲ ಅನ್ನೋದು ಎಷ್ಟು ಇದು ಖರೆ ಐತ್ರಿ, ಆದ್ರ ನಾವ್ ಕೊಂಡು ತಿಂದಿಲ್ಲ ಅನ್ನೋದು ಅಷ್ಟೇ ಖರೆ ಐತಿ ನೋಡ್ರಿ. ಬ್ಯಾಳಿ ಪೂರ್ತಕ ಮಾತ್ರ ಅದು ನಾವ್ ಆ ಬ್ಯಾಳಿ ನಮಗ್ ಒಯ್ನೂ ಆಗಂಗಿಲ್ಲ. ನಾವ್ ಅದ್ರ ಗೋದಾಗ ಒಂದ್ಸಲ ತಂದಿನಂದ್ರ ಎಷ್ಟು ನಿಮಗ್ ಹೇಳಿ ನೋಡೋದೊಳಗ ನಮಗ ಅದು ಹೆಂಗೋ ಏನೋ ಗೊತ್ತಿಲ್ಲ, ಒಟ್ಟ ಆ ಬ್ಯಾಳಿನೇ ನಮಗ್ ಒಯ್ನ್ ಆಗಂಗಿಲ್ಲ. ಇವ್ ಮನ್ಯಾಗ ಮಾಡಿದ್ ಬ್ಯಾಳಿ ರೂಢನೇ ನಮಗ. ಸಂಜೆ ಆಗೈತ್ ನೋಡ್ರಿ, ಗಾಳಿ ಚಂದ ಬಿಟ್ಟೈತಿ. ಇದ್ ಬರೇ ತೂರಿನ ಪೂರಾ ಸ್ವಚ್ಛ ಮಾಡ್ಬಿಟ್ಲ ಮಮ್ಮಿ. ತೊಗರಿ ಬೇಳೆ ಅಂತ ನೋಡ್ರಿ ಇಲ್ಲಿ ಬಂಗಾರ ಬಂಗಾರ ಅಂತಾರಲ್ಲ ಹಂಗ ಆಗ್ಯಾವು. ಏನು ಮಾಡೋದೇ ಬೇಕಾಗಿಲ್ಲ, ಒಂದ್ ಬೆನ್ಬೇಳೆ ಬಿದ್ದಿಲ್ಲ, ಏನು ಬಿದ್ದಿಲ್ಲ. ಇದು ಮೇನ್ ಅಂದ್ರ ಒಣಗಸಲ್ಲ ಐತ್ ನೋಡ್ರಿ ಇದು. ಹಿಂಗತೆ ಬೆನ್ಬೇಳೆ ಬೀಳಾರ್ದಂದ್ರ ಒಣಗುಸ ಮುಂದಾಗ ಶಾಣೆತನ ಮಾಡ್ಬೇಕು. ಆ ಮಮ್ಮಿ, ಹಿಂಗತೆ ಬೆನ್ಬೇಳೆ ಬೀಳಾರ್ದಂಗ ತೆಗ್ಗಾಲಾರ್ದಂಗ ಬ್ಯಾಳಿ ಹೆಂಗ ಇದನ್ ಮಾಡ್ಬೇಕು?
ಬೆನ್ಬ್ಯಾಳಿ ನಾವು ಒಣಗಿಸ್ದಂಗ ಮಾಡ್ದಂಗ ಇರ್ತೈತ್ರಿ ಅದು. ಬೆನ್ಬ್ಯಾಳಿ ಬೀಳೋದಕ್ಕ ಅದಕ್ಕ ಸಂಬಂಧ ಇಲ್ಲ. ಚಂದಾಗ ನೆನೆಕಿ ಒಣಕಿರ್ತೀವಲ್ರಿ, ತೊಗರಿ ನೆನೆಕಿ ಒಣಕಿರ್ತೀವಲ್ರಿ, ಅವಾಗ ಏನ್ ಮಳಗಿ ಮ್ಯಾಗ ಹೋಗಿ ಹಾಕಿ ಬಂದೀವಿ ಅಂತ ಹಿಂಗ ಬಿಡಬಾರ್ದ್ರಿ. ಅದ ಒಂದ್ ಸ್ವಲ್ಪ ಇದ ಮೈಯ ತೊಗರಿ ಹಾಕಿದ್ದೀವ್ರಿ, ಈ ಮೈ ಒಣಗಿರ್ತೈತಿ, ಬುಡ್ಕಿಂದು ಹೀರ್ಕೊಂಡ್ಬಿಡ್ತೈತ್ರಿ ನೀರ್ ಅದು. ಅದ ಬೆನ್ಬ್ಯಾಳಿ ಬೀಳೋದ್ರಿ. ಒಣಕಿಂದ ಸ್ವಲ್ಪ ತೊಗರಿ ನೀರ್ ಹಿಂಗತನ ಎರಡ್ ಸುಣೆ ದಿನ 2-3 ಬ್ಯಾಗ್ ಕೈ ಆಡ್ಸ್ಬೇಕ್ ನೋಡ್ರಿ ತೊಗರಿನ. ಒಟ್ಟ ನೋಡ್ರಿ ಬ್ಯಾಳಿ ಬಕ್ಕ ಬಿದ್ದಿಲ್ಲ, ತೆಗ್ಗ್ ಬಿದ್ದಿಲ್ಲ ನೋಡ್ರಿ, ಬ್ಯಾಳಿ ತೆಗ್ಗ್ ಬಿದ್ದಿಲ್ಲ ಏನಿಲ್ಲ. ಇವನ್ ಒಂದ್ ಸ್ವಲ್ಪ ಉರಿಬೇಕ್ರಿ ತೊಗರಿನ. ತೊಗರಿನ ಐತಲ್ರಿ, ನೆನೆಕಿ ಒಣಗಿಸಿಟ್ಟಿರ್ತೀವಲ್ಲ, ಬೀಸ್ಕೊಂಬರಕ್ ಹೋಗೋ ಮುಂದಾಗ ಸ್ವಲ್ಪ ಉರಿಬೇಕ್ ನೋಡ್ರಿ. ಹುರ್ಗ ಬರ್ಗ ಹುರಿದ್ರ ಬ್ಯಾಳಿನ ಆಗತ್ರಿ, ಎದಿ ಉರಿಯಂಗಿಲ್ಲ.
ಘಮ ಘಮ ಘಮ.
ಮಕ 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 ಆತೈತ್ರಿ ಬ್ಯಾಳಿ.
ನೋಡಿದ್ರಲ್ರಿ ಫ್ರೆಂಡ್ಸ್, ಹೊಸದಾಗಿ ಯಾರಾದ್ರೂ ಮಾಡಾಕತ್ತಿದ್ರ ನೀವು ಕೂಡ ಟ್ರಿಕ್ ಇದನ್ ಮಾಡ್ರಿ. ಎಷ್ಟ್ ತಾಸ್ ನೆನೆ ಹಾಕೋದು ಅದೆಲ್ಲಾ ಊರಾಗ ಗೊತ್ತಿದ್ದವ್ರಿಗೆ ಕೇಳಿ ಹೇಳೇ ಹೇಳ್ತಾರ.
ಇದೇನ್ ಎಲ್ಲಾರ ಮನೆಗೆ ಇರ್ತಾರ.
ಹ್ಮ್.
ಇದು ಒಣಗುದು ಒಂದ ಮೀನ್ ನೋಡವ ಯಾವ ಒಣಗುದು ಚಂದಾಗ ಒಂದ್ ಎರಡ್ ಮೂರ್ ಬ್ಯಾಗ್ ಕೈಯಾಗ ಇವ್ ನೋಡ್ರಿ. ಈಗ ಕಡ್ಲಿ ಬೇಳೆನ ಬ್ಯಾಸ್ಗ್ಯಾಗ ಆದ್ರ ಏನ್ ಮಾಡ್ತೀವಿ, ಸುಡು ನೀರಾಗ ಹಾಕಿ ತೆಗಿತೀವ್ರಿ ಇವು. ಬ್ಯಾಸ್ಗ್ಯಾಗ ಆದ್ರ ಕಡ್ಲಿನ ಸುಡು ನೀರಾಗ ಹಾಕಿ ತೆಗಿತೀವಿ. ಸುಡು ನೀರಾಗ ಹಾಕಿ ತೆಗೆದು ಮಳಗಿ ಮ್ಯಾಗ ಒಣಾಕಿ ಬಿಡ್ತೀವಿ. ಅವು ಮುದುಡ್ಗೊಯ್ದಂಗಾಗಿ ತಗುಡ್ ದೌಡ ಉಸ್ತಾವಂತಾರ. ಈ ಥಂಡಿ ದಿನಕ್ಕ, ಈ ಮಳೆಗಾಲ ದಿನಕ್ಕ ನೋಡ್ರಿ, ಇವು ಎಲ್ಲಾ ಕಡ್ಲಿ ಗುಗ್ಗುರ್ ಗಡ್ದಂಗ ಆಗಿರ್ತಾವ. ನಾ ಏನ್ ತೋಸಿಲ್ಲ ಏನಿಲ್ಲ ನೋಡ್ರಿ. ಇಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿ ಉಚ್ಚಿದ್ನೇವು ಬ್ಯಾಳಿ ಅಂತಾರಲ್ಲ, ಅಲ್ಲಿ ಉಚ್ಚಿದಂಗ ಆಗ್ಯಾವ ನೋಡ್ರಿ ಬ್ಯಾಳಿ. ಬ್ಯಾಳಿ ಮಾತ್ರ ಸೂಪರ್ ಬಿದ್ದುರಿ. ಸ್ವಲ್ಪ ಬಿಸಿಲು ಬಿದ್ದಿತ್ತಲ್ಲ, ಇವನು ಒಂದ್ ತಟ್ ಕರೆಕಿದ್ದೀನ್ರಿ, ಇವನು ಒಂದ್ ತಟ್ ಕರೆಕಿದ್ದೆ. ಇವತ್ತೇನೈತಿ, ಒಂದಿಷ್ಟು ಒಂದ್ 10 ಸೇರ್ ಜೋಳ ಬೀಸ್ಕೊಂಡ್ ಬಂದೀನ್ರಿ. ಒಂದ್ 4 ಸೇರ್ ಕಡ್ಲಿ ಒಡಿಸ್ಕೊಂಡ್ ಬಂದೆ, ಒಂದ್ 4 ಸೇರ್ ತೊಗರಿ ಬೇಳೆ ಒಡಿಸ್ಕೊಂಡ್ ಬಂದೆ, ಮೊನ್ನೆ ಒಂದ್ 4 ಸೇರ್ ಸಜ್ಜಿ ಬೀಸ್ಕೊಂಡ್ ಬಂದಿನಿ. ಹಿಟ್ಟಂಕರು ಶ್ರಾವಣ ಮುಗಿಯಲಿ ತನ ಯಾವಾಗ ಖಟಕ್ ಅನ್ನಂಗಿಲ್ರಿ.
ಓಕೆ ಫ್ರೆಂಡ್ಸ್, ಈ ಸದ್ದ ಚಹಾ ಮಾಡ್ತಾವ ಚಷ್ಟಿಕ. ಚಹಾ ಮಾಡಿ ಕುಡ್ದು ನಾವು ನಿಮ್ಗೆ ಮತ್ತೆ ಸಿಗ್ತೀವಂತ. ಹಾಯ್ ಫ್ರೆಂಡ್ಸ್, ಹಾಯ್ ಮನಿ, ಹಾಯ್ ಮಾಡು. ಓಂಕಾರ ಕರ್ಕೊಂಡು ಫಸ್ಟ್ ಟೈಮ್ ಲಾಗ ಎಂಡ್ ಮಾಡಾಕತ್ತೀನಿ ನೋಡ್ರಿ. ಓಕೆ ಫ್ರೆಂಡ್ಸ್, ಇಷ್ಟೊತ್ತಿನವರೆಗೂ ನನ್ನ ವಿಡಿಯೋ ಯಾರೆಲ್ಲ ನೋಡಿದ್ರಿ, ಪ್ಲೀಸ್ ಸಪೋರ್ಟ್ ಮಾಡ್ರಿ. ವಿಡಿಯೋನ ಎಲ್ಲ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡ್ರಿ. ನಮ್ಮ ವಿಡಿಯೋ ಅಂತೂ ಫ್ಯಾಮಿಲಿ ಎಲ್ಲಾರು ಕೂತು ನೋಡೋಂಥ ವಿಡಿಯೋ ಅದಾವ. ಎಂಟರ್ಟೈನ್ಮೆಂಟ್ ಆಗಿ ನಿಮಗೆಲ್ಲ ನನ್ನ ವಿಡಿಯೋಗಳು ಸಿಗ್ತಾವು. ನನ್ನ ಓಂಕಾರ ನೋಡ್ರಿ, ಬೊಂಗೂರು ಮುಕ್ಕೊಂಡ ನೋಡ್ರಿ. ಮುಕ್ಕೊಂಡಿಗ್ ಟೈಮ್ ಎಷ್ಟಾಗೈತೆ ತೋರಿಸ್ತೀನಿ ನಿಮ್ಗ. 11 ಗಂಟೆ ಆಗಕ್ ಬಂದೈತಿ, ಇಲ್ಲ 11:10 ಆಗೈತ್ರಿ. ಉಲ್ಟಾ ತೋ ಕಾಣತ್ಲ ಇದ್ರೊಳಗ. 11:10 ಆಗೈತಿ ಟೈಮ್. ನಮ್ ಶ್ರೀ ನೋಡ್ರಿ, ಸ್ಟಿಕ್ಕರ್ ಹಚ್ಚ ನಂಗ್ ತಂದ್ ಎಲ್ಲಿದ ಒಂದು. ಗುಂಡು ಗುಂಡು. ಓಂಕಾರ ಮಲ್ಕೊಂಡಿದ್ದ, ಎದ್ದ. ಸ್ವಲ್ಪ ಎಲ್ಲ ಶೂ ಅದೆಲ್ಲ ಮಾಡ್ಕೊಂಡಿದ್ದ. ಅಂಗಿ ತೊಯ್ದಿತ್ತದ, ಹಿಂಗ್ ಉಲ್ಟಾ ಬ್ಯಾಗ್ ಬಿದ್ದಿದ್ವು. ಮತ್ತ ಅಂಗಿ ಅದೆಲ್ಲ ಎಕ್ಸ್ಚೇಂಜ್ ಮಾಡ್ಕೇಸಿ ಇವಾಗ ಫುಲ್ ನಿಚ್ಚ ಆಗೇಸಿ. ಓಂಕಾರ, ಅಯ್ಯೋ ಓಮ, ಅಲ್ಲಿ ಬಾಯ್ ಮಾಡು, ಬಾಯ್ ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು. ಈಗ ಅಲ್ಲಿ ಮಲಗಿಸ್ತೀನಿ ನೋಡ್ರಿ. ಓಂ ಶ್ರೀ ಮಲ್ಕೊಂಡನ. ನಾವು ಕೂಡ ಬೇಳೆದೆಲ್ಲ ಹಸನ್ ಮಾಡಿದ್ವಿ. ಮಮ್ಮಿ ಯಾವ ಬೆನ್ಬಾಳದೆಲ್ಲ ಆರಿಸ್ಬಿಟ್ವಿ. ಸ್ವಲ್ಪ ಸ್ವಲ್ಪ ಎಷ್ಟಾದ್ರೂ ಇದ್ದೇ ಇರ್ತಾವಲ್ಲ, ಪೂರಾ ಕ್ಲೀನ್ ಮಾಡಿ ಎಲ್ಲದಕ್ಕೂ ಪೌಡರ್ ಮಿಕ್ಸ್ ಮಾಡ್ಕೇಸಿ ಮ್ಯಾಗ್ ಇಟ್ಬಿಟ್ಟಿವಿ ನೋಡ್ರಿ. ಇವತ್ತಿನ ವಿಡಿಯೋ ಅಂತ ಇಷ್ಟಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೋಡಕ್ತಿರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದಾಗ ಸಿಗೋಣ ಅಂತ. ಅಲ್ಲಿವರೆಗೂ ನಾನು ನಿಮಗೆ ಬಾಯ್ ಹೇಳ್ತೀನಿ ನೋಡ್ರಿ. ಒಮ್ಮು ಬಾಯ್ ಬಾಯ್. ಸ್ಮೈಲ್ ಮಾಡಪ್ಪಾಜಿ, ಸ್ಮೈಲ್, ಬಾಯ್. Okay friends, bye.